ಹಲೋ ಫ್ರೆಂಡ್ಸ್, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲ AP fan winding ಮಾಡಿರ್ತೀರಾ. So AP fan winding 3 lead ಎತ್ತೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೇನೆ. ಇದು ರನ್ನಿಂಗ್ ವೈರು, ಇದು ಸ್ಟಾರ್ಟಿಂಗ್ ವೈರು. ಸೊ ಇವು ಮೇಲ್ಗಡೆ ಕಾಣ್ತಿರೋದು ಸ್ಟಾರ್ಟಿಂಗು, ಇವೆರಡು ರನ್ನಿಂಗು. ಸೊ ಇದಕ್ಕೆ 3 ಲೀಡ್ ಕನೆಕ್ಷನ್ನ ಯಾವ ಥರ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ ಫ್ರೆಂಡ್ಸ್. ಫಸ್ಟು ನಾನು ಸ್ಲೀವ್ನ ಹಾಕ್ಕೊಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಸ್ಲೀವ್ ಹಾಕಿದ್ದಾಯಿತು. ಸೊ ಈಗ ನಾನು ಸ್ಟಾರ್ಟಿಂಗ್ ಇಲ್ಲಿಂದ ಮಾಡಿರ್ತೇನೆ. ಸೊ ಇದು ಸ್ಟಾರ್ಟಿಂಗ್ ವೈಂಡಿಂಗ್ ನಂದು. ಸೊ ಇದು ಸ್ಟಾರ್ಟ್ ವೈರು, ಎಂಡ್ ವೈರ್ಲಿಂದ ಎಂಡ್ ವೈರ್ ನಾನು ಕನೆಕ್ಷನ್ ಮಾಡಿರ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ರನ್ನಿಂಗ್ ವೈಂಡಿಂಗು. ಸೊ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿರ್ತೇನೆ. ಸೊ ಇಲ್ಲಿಂದ ಈ ಎಂಡಿಂಗು ಈ ಎಂಡಿಂಗು ಇವೆರಡು ಜಾಯಿಂಟ್ ಮಾಡಿದರೆ ಇದು ಕಾಮನ್ ಆಗುತ್ತೆ ಇವೆರಡು. ಸೊ ಇವೆರಡು ರನ್ನಿಂಗ್ ವೈಂಡಿಂಗ್ ಆಗಿರುತ್ತೆ. ಸೊ ಇವೆರಡು ಸ್ಟಾರ್ಟಿಂಗ್ ವೈಂಡಿಂಗ್ ಆಗಿರುತ್ತೆ. ಸೊ ನಾವು 4 ಲೀಡ್ನ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಎರಡು ರೆಡ್ಡು, ಇದಕ್ಕೆ ಎರಡು ಬ್ಲ್ಯಾಕ್ ಕೊಟ್ಟುಬಿಟ್ರೆ ಸೊ ಇದು 4 ಲೀಡ್ ಆಯಿತು. ಸೊ ನಾನೀಗ 3 ಲೀಡಿಂದು ಹೇಳ್ಕೊಡ್ತೇನೆ. ಸೊ ನೋಡಿ, ನಾನು 3 ಲೀಡ್ ವೈರ್ ತಂದಿದ್ದೀನಿ. ಸೊ ಈ ಸ್ಟಾರ್ಟಿಂಗ್ನ, ಸೊ ನೋಡಿ, ಇದು ಸ್ಟಾರ್ಟಿಂಗ್ ಆಗಿರುತ್ತೆ, ಇದು ಸ್ಟಾರ್ಟ್ ಆಗಿರುತ್ತೆ. ಸೊ ಇದು ಇನ್ನರು, ಇದು ಔಟರು. ಸೊ ಇದ್ರದ್ದು ಇದು ಇನ್ನರು, ಇದು ಔಟರು. ಸೊ ನಾನು ಈ ಸ್ಟಾರ್ಟಿಂಗ್ ಇನ್ನರ್ಲಿಂದ ಈ ಸೈಡ್ ಕೊಟ್ಟರೆ ಫ್ಯಾನು ಈ ಥರ ರೊಟೇಷನ್ ಆಗುತ್ತೆ ಆ್ಯಂಟಿ ಕ್ಲಾಕಲ್ಲಿ. ಸೊ ನನಗೆ ಕ್ಲಾಕ್ ವೈಸ್ ಬೇಕಂದರೆ ಈ ಸ್ಟಾರ್ಟಿಂಗ್ಲಿಂದ ಸೊ ನಾನು ಈ ಸ್ಟಾರ್ಟಿಗೆ ಬರಬೇಕು. ಈ ಸ್ಟಾರ್ಟಿಗೆ ಇಲ್ಲಿಂದ ಬಂದರೆ ಫ್ಯಾನ್ ಈ ಥರ ಮೂವ್ ಆಗುತ್ತೆ. ಸೊ ನಾನು ಇದಕ್ಕೆ ಈಗ ಜೇಂಟ್ನ ಮಾಡ್ತೇನೆ. ಸೊ ನೋಡಿ, ಈ ಥರ ನಾವು ಇದಕ್ಕೆ ಜೇಂಟ್ ಮಾಡ್ತೇವೆ. ಸೊ ಇವೆರಡು ಉಳಿತಾವಲ್ಲ, ಇದರಲ್ಲಿ ನಾವು ಕಂಡೆನ್ಸರ್ ಕನೆಕ್ಷನ್ನ ಕೊಡ್ತೇವೆ. ಸೊ ಇದು ಸ್ಟಾರ್ಟಿಂಗು, ಇದು ರನ್ನಿಂಗು. ಸೊ ಇದರಲ್ಲಿ ಇದಕ್ಕೆ ಕನೆಕ್ಷನ್ ಜಸ್ಟು ಇದಕ್ಕೆ ನಾವು ಕಂಡೆನ್ಸರ್ ಕೊಟ್ಟಿರ್ತೀವಿ. ಇದು ಮೇನ್ಸ್ ಆಗಿರುತ್ತೆ. ಸೊ ಅರ್ಥ ಆಯ್ತಾ ಫ್ರೆಂಡ್ಸ್? ಈಗ ನಾವು 3 ಲೀಡ್ ಕನೆಕ್ಷನ್ ಮಾಡಿ ನಿಮಗೆ ಆನ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಸೊ ಫಸ್ಟ್ ನಾವು ಇದಕ್ಕೆ ಇವೆರಡಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ.
ರನ್ನಿಂಗ್ ಮತ್ತು ಸ್ಟಾರ್ಟಿಂಗ್ ವೈರ್ನ ಫಸ್ಟ್ ಲೀಡ್ ತಗೊಂಡು ನಾನು ಕಾಮನ್ ವೈರ್ನ ಮಾಡ್ತೇನೆ.
ಇದ್ರ ಸ್ಟಾರ್ಟಿಂಗ್, ಇದ್ರ ಸ್ಟಾರ್ಟಿಂಗ್. ಸೊ ಇದು ನಾನು ಇಲ್ಲಿ ಕೊಟ್ಟರೆ ಈ ಥರ ಮೂವ್ ಆಗುತ್ತೆ, ಇಲ್ಲಿ ಕೊಟ್ಟರೆ ಈ ಥರ ಮೂವ್ ಆಗುತ್ತೆ. ಸೊ ಈಗ ನಾನು ಇದಕ್ಕೆ ಕನೆಕ್ಷನ್ ಕೂಡ ಮಾಡ್ತೇನೆ. ಸೊ ಇದಕ್ಕೆ ನಾವು ಯೆಲ್ಲೋ ಕನೆಕ್ಷನ್ನ ಕೊಡ್ತೇವೆ.
ಸೊ ಇದು ಸ್ಟಾರ್ಟಿಂಗ್ ವೈರ್ನ ಔಟರ್ ಕನೆಕ್ಷನ್. ಸೊ ಇದು ರನ್ನಿಂಗ್ ವೈಂಡಿಂಗ್ನ ಇದು ಔಟರ್ ಕನೆಕ್ಷನ್. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಇದಕ್ಕೆ ನಾನು ಈಗ PVC seat ಇಟ್ಟು ದಾರಾನ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಒಂದು PVC seat ಇಡ್ತೇನೆ ಇದಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಸೊ ಈ ಸೈಡ್ ಕೂಡ ನಾನು ಫೆನ್ಸಿಂಗ್ ಮಾಡಿ ನಿಮಗೆ ಫಿಟ್ ಮಾಡಿ ಚೆಕ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಇದು ಎರಡು ಸೈಡ್ ನಾನು ದಾರಾನ ಕಟ್ಕೊಂಡಿದ್ದೀನಿ. ಸೊ ಯಾವುದೇ ಥರ ಅರ್ಥಿಂಗ್ ಇಲ್ಲ. ಸೊ ಈಗ ಫಿಟ್ ಮಾಡಿ ಚೆಕ್ ಮಾಡೋಣ ಫ್ರೆಂಡ್ಸ್. ಫಸ್ಟಿಗೆ ನಾನು ಬ್ಯಾಕ್ ಸೈಡ್ ಕವರ್ನ ಹಾಕ್ಕೊಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಫಿಟ್ಟಿಂಗ್ ಆಗಿದೆ. ಸೊ ನಮ್ಮ ಮೋಟ್ರು ಫುಲ್ ಫ್ರೀ ಆಗಿದೆ, ಫಿಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಕಂಡೆನ್ಸರ್ ಕಲೆಕ್ಷನ್ನ ಕೊಡ್ತೇನೆ. ಸೊ ನೋಡಿ, ಕಂಡೆನ್ಸರ್ ಕಲೆಕ್ಷನ್ ನಾನು ಬ್ಲೂ ಮತ್ತು ಯೆಲ್ಲೋಗೆ ಕೊಡ್ತೇನೆ.
ಸೊ ಇದು ರೆಡ್ಡಿಗೆ ಯಾವುದೇ ಕನೆಕ್ಷನ್ ಕೊಡೋದಿಲ್ಲ. ಸೊ ಇದು ಮೇನ್ಸ್ ಆಗಿರುತ್ತೆ. ಈಗ ಸ್ಟಾರ್ಟ್ ಮಾಡಿ ನೋಡೋಣ. ರೆಡ್ಡು ಮತ್ತು ಬ್ಲೂಗೆ ಕಲೆಕ್ಷನ್ನ ಕೊಡ್ತೇನೆ. ಸೊ ಇದು ಫ್ಯಾನು ಸೀದಾ ತಿರುಗಿದ್ರೆ ನಮ್ಮ ಕನೆಕ್ಷನ್ನು ಕರೆಕ್ಟ್ ಇದೆ ಅಂತ ಅರ್ಥ. ಒಂದು ರೆಡ್ಡು ಒಂದು ಬ್ಲೂಗೆ ಕೊಡ್ತೇನೆ. ಸೊ ನೀವು ನೋಡ್ತಿರ್ಬೋದು ನಮ್ಮ ಫ್ಯಾನು ಕರೆಕ್ಟಾಗಿ ರೊಟೇಷನ್ ಆಗ್ತಾ ಇದೆ. ಓಕೆ, ಸೊ ನಾನು ಎಲ್ಲೋಗೆ ಕೊಟ್ಟರೆ ಉಲ್ಟಾ ತಿರುಗುತ್ತೆ ಫ್ಯಾನು. ಓಕೆ ಫ್ರೆಂಡ್ಸ್, ಇದು ಎಲ್ಲೋ ಕೊಟ್ಟರೆ ಉಲ್ಟಾ ತಿರುಗುತ್ತೆ ಆ್ಯಂಟಿ ಕ್ಲಾಕಲ್ಲಿ. ಸೊ ನಾನು ಬ್ಲೂಗೆ ಕೊಟ್ಟರೆ ಕ್ಲಾಕ್ ವೈಸಲ್ಲಿ ತಿರುಗುತ್ತೆ, ಯಾಕಂದರೆ ನಾವು ಕ್ಲಾಕ್ ವೈಸು ಕನೆಕ್ಷನ್ ಕೊಟ್ಟಿದ್ವಿ. ಸೊ ಕ್ಲಾಕ್ ವೈಸ್ ಕನೆಕ್ಷನ್ ಕೊಟ್ಟರೆ ಈ ಥರ ತಿರುಗುತ್ತೆ, ಆ್ಯಂಟಿ ಕ್ಲಾಕ್ ನೀವು ಕೊಟ್ಟರೆ ಈ ಥರ ತಿರುಗುತ್ತೆ. ಸೊ ಮೇನ್ಸ್ಲಿಂದ, ಸೊ ರನ್ನಿಂಗ್ಲಿಂದ ನೀವು ಸ್ಟಾರ್ಟಿಂಗಿಗೆ ಈ ಸೈಡ್ ಕೊಟ್ಟರೆ ಈ ಥರ. ಓಕೆ, ರನ್ನಿಂಗ್ಲಿಂದ ಸ್ಟಾರ್ಟಿಂಗ್ಗೆ ಈ ಥರ ಕೊಟ್ಟರೆ ನೀವು ಲೆಫ್ಟ್ ಸೈಡ್ ಕೊಟ್ಟರೆ ಈ ಥರ ತಿರುಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಇನ್ಫಾರ್ಮೇಷನ್ ಹೇಗನ್ನಿಸ್ತು ನನಗೆ ಕಮೆಂಟ್ಸ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇಂಥದೇ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ತರ್ತಾ ಇರ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.